ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಅಮೆರಿಕ ಉಪಾಧ್ಯಕ್ಷ ವ್ಯಾನ್ಸ್ ಭಾರತಕ್ಕೆ ಇಂದು ಪ್ರಧಾನಿ ನರೇಂದ್ರ ಮೋದಿ ಜೊತೆ ದ್ವಿಪಕ್ಷೀಯ ಮಾತುಕತೆ. ಸ್ಮಾರ್ಟ್ ಸಿಟಿ ಯೋಜನೆಗಳಿಗೆ 6 928 ಕೋಟಿ ರೂಪಾಯಿ ಬಿಡುಗಡೆ, ಬೆಳಗಾವಿಯಲ್ಲಿ ಸಿದ್ದರಾಮಯ್ಯ ಮಾಹಿತಿ. ಬಿಜೆಪಿ ಜನಾಕ್ರೋಶ ಯಾತ್ರೆಗೆ ಬೆಣ್ಣೆನಗರಿ ಸಜ್ಜು, ಯಾತ್ರೆಯಲ್ಲಿ 25,000 ಜನರು ಸೇರುವ ನಿರೀಕ್ಷೆ. ಭಾರೀ ಮಳೆ, 24 ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್, ದಕ್ಷಿಣ, ಉತ್ತರ ಒಳನಾಡಿನಲ್ಲಿ ಜಿಲ್ಲೆಗಳಲ್ಲಿ ಗಾಳಿ ಸಹಿತ ಮಳೆ ಸಾಧ್ಯತೆ. ಶ್ರೀಲಂಕಾದಿಂದ ಭಾರತಕ್ಕೆ ಈಜಿ ದಾಖಲೆ ಬರೆದ ಕನ್ನಡಿಗ ಧ್ಯಾನ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿಗಳು. ಉಳಿದಂತೆ ಕಮಿಷನ್ ಹೆಚ್ಚಳಕ್ಕೆ 3 ತಿಂಗಳ ಗಡುವು, ಬೇಡಿಕೆ ಈಡೇರಿಸದಿದ್ದರೆ ಪ್ರತಿಭಟನೆ, ಎಲ್ಪಿಜಿ ವಿತರಕರು. ಜಮ್ಮು ಮೇಘಸ್ಫೋಟದಿಂದ ಪ್ರವಾಹ, 3 ಬಲಿ, ರಾಂಬನ್ನಲ್ಲಿ 50 ಮನೆಗೆ ಹಾನಿ, 100 ಜನರ ರಕ್ಷಣೆ. ಮುಂಗಾರಿಗೂ ಮುಗಿಯೋದಿಲ್ಲ ಶಿರಾಡಿಘಾಟ್ ರಸ್ತೆ ಕಾಮಗಾರಿ, ಹಲವು ವರ್ಷದಿಂದ ಕುಂಟುತ್ತಾ ಸಾಗಿದ ಸಕಲೇಶಪುರ ಮಾರನಹಳ್ಳಿ ಕಾಮಗಾರಿ. ಸುಂಕ ಸಮರ, ಉದ್ಯೋಗಿಗಳ ಸಂಬಳ ಹೆಚ್ಚಳ ಮುಂದೂಡಿಕೆ, ಕುಸಿದ IT company ಲಾಭ. ಮುದ್ದಂಡ ಕಪ್ ಹಾಕಿ ಪಂದ್ಯಾವಳಿ, ಮಡಿಕೇರಿಯಲ್ಲಿ ಇಂದಿನಿಂದ ಮಹಿಳಾ ಹಾಕಿ ಪಂದ್ಯಾವಳಿ.